ಆಮೇಲೆ ಸೌಂದರ್ಯ ಜಗದೀಶ್ ಪ್ರೊಡ್ಯೂಸರು ಆತ್ಮಹತ್ಯೆ ಮಾಡ್ಕೊಂಡ್ರು. ಅದರಲ್ಲಿ ಇಬ್ರು ಡೈರೆಕ್ಟರ್ಗಳು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಆರ್ಥಿಕ ಸಮಸ್ಯೆ ಕಾರಣ ಅಂತ. ಎಲೆಕ್ಷನ್ ಫಿಲ್ಮ್ ಚೇಂಬರ್ ಎಲೆಕ್ಷನ್ ಟೈಮಲ್ಲಿ ನಾನು ಇದೇ ವಿಷಯ ಪ್ರಸ್ತಾಪ ಮಾಡಿದ್ದೆ. ಅದಾದ್ಮೇಲೆ ನಾವು ಅವರ ಕುಟುಂಬಗಳನ್ನ ಸಂಪರ್ಕ ಮಾಡ್ತೀವಿ, ಅವ್ರಿಗೇನಾದ್ರೂ ಆರ್ಥಿಕ ನೆರವು ಕೊಡ್ಬೇಕಾ ಕೊಡ್ತೀವಿ ಅಂತ ಹೇಳಿದ್ರಿ. ಒಂದು ಇವತ್ತು ಬೆಳಗಿನ ಜಾವ ಅಥವಾ ನಿನ್ನೆ ನೈಟ್ ಒಬ್ರು ಆಕ್ಟರ್ ಆಸ್ಪತ್ರೆಯಲ್ಲಿ ತೀರ್ಕೊಂಡಿದ್ದಾರೆ.
ಶ್ರೀಧರ್ ನಾಯ್ಕ್ ಅಂತ ಸೀರಿಯಲ್ ಅವರು
ಆಯ್ತಾ? ಮೊನ್ನೆ ಒಬ್ರು ಡೈರೆಕ್ಟರ್ ಶಂಕರ್ ನಾಗ್ ಅಂತ
ಅದು ತೀರ್ಕೊಂಡ್ರು.
ತೀರ್ಕೊಂಡಿದ್ದಾರೆ.
ಹಾರ್ಟ್ ಅಟ್ಯಾಕ್ ಬಂದು ಮೊನ್ನೆ ನೈಟ್ ತೀರ್ಕೊಂಡಿದ್ದಾರೆ.
ತೀರಿದ್ದಾರೆ.
ಯಾರ ಕುಟುಂಬಕ್ಕೆ ಏನ್ ನೆರವು ಕೊಡ್ತಾ ಇದ್ದೀರಾ ನೀವು ಫಿಲ್ಮ್
ಅದು ವಾಣಿಜ್ಯ ಮಂಡಳಿ
ವಾಣಿಜ್ಯ ಮಂಡಳಿಯ ಸದಸ್ಯರು ಯಾರೇ ತೀರ್ಕೊಂಡ್ರು ಕೂಡ
ಚೇಂಬರ್ ಇಂದ ಹೇಳಿ.
ಸದಸ್ಯರಿಗೆ ಮಾತ್ರ ನಾವು
ಅವರ ಮನೆಗೆ ತತ್ಕ್ಷಣದಲ್ಲಿ ತೀರ್ಕೊಂಡ್ರು ಅಂತ ಗೊತ್ತಾದ ತಕ್ಷಣ ಐವತ್ತು ಸಾವಿರ ಕಳಿಸ್ಕೊಡ್ತೀವಿ.
ಹಾ,
ಜೊತೆನಲ್ಲಿ ನಾಲ್ಕು ಲಕ್ಷ ರೂಪಾಯಿ, ಎರಡು ಲಕ್ಷ ಇದ್ದಿದ್ದನ್ನ ಈಗ ನಾಲ್ಕು ಲಕ್ಷ ಮಾಡಿ ನಮ್ಮ ಸದಸ್ಯರಿಗೆ ಮಾತ್ರ,
ವೆಲ್ಫೇರ್ ಫಂಡ್ ಅಂತಾನೆ ಇದೆ ನಮ್ಮ ಸದಸ್ಯರಿಗೆ.
ಅಂತ ನೀವು ಅದೇ ಕಲಾವಿದ ಕಲಾವಿದರು.
ಎಲ್ಲರಿಗೂ ಅಲ್ಲ. ಕಲಾವಿದರು ಅಲ್ಲ, ಅವ್ರಿಗೆ ಸದಸ್ಯರಾಗಿದ್ರೆ, ಆ ತೀರ್ಕೊಂಡವ್ರಿಗೆ ಸದಸ್ಯರಾಗಿದ್ರೆ
ಸರ್, ಸೋನು ನಿಗಮ್ ಏನಾಯ್ತು ಸರ್? ಸೋನು ನಿಗಮ್ ಏನ್ ಮಾಡಿದ್ರಿ?
ಸೋನು
ಅವರು ಕೂಡ ಹೋಗುತ್ತೆ.
ಸರ್ ಸರ್ ಮೊನ್ನೆ ಒಂದು ಕುಲದವಲ್ಲಿ ಮೇಲೆ ಅವರಿಗೆ ಆಯ್ತಲ್ಲ ಸರ್, ಅದ್ರಲ್ಲಿ ಒಂದು ಸಾಂಗ್ ಆಡಿತ್ತು ಸರ್, ಅದನ್ನ ಬ್ಯಾನ್ ಮಾಡಿದ್ದಾರೆ ಸರ್ ಅವರು.
ಸೋನು ನಿಗಮ್ಗೆ ಏನ್ ಮಾಡಿದಾರೆ ಹೇಳಿ ಕೇಳ್ತಾವ್ರೆ.
ಹೌದು ಸರ್, ನಿಮ್ ನಿರ್ಧಾರ ಹೇಳಿ.
ನಿಮ್ದು ಹೇಳ್ರಿ, ನಿಮ್ದೇನಂತ.
ನಮ್ದು ಇನ್ನೂ ತೀರ್ಮಾನ ತಗೊಂಡಿಲ್ಲ ಸರ್.
ಹಾ
ಈಗ ನಾಯಕ ನಟರನ್ನೆಲ್ಲ ಕರೆಸ್ತಾ ಇದ್ವಿ. ಅದೆಲ್ಲ ಆದ್ಮೇಲೆ ಮೀಟಿಂಗ್ ಆದ್ಮೇಲೆ ಅವ್ರ ಇಲ್ಲಿ ಸಸ್ಪೆಂಡಲ್ಲೇ ಇದ್ದಾರೆ ಸರ್ ಇಲ್ಲಿವರೆಗೂ. ಹೌದು ಸರ್, ಈಗ ಚರ್ಚಬೇಕಲ್ಲ ಸರ್,
ಒಂದು ವಾರದಲ್ಲೇ ಮೀಟಿಂಗ್ ಮಾಡ್ತೀವಿ, ಏನೇ ಹೇಳ್ತೀವಿ ಅಂದ್ರೆ ಅದು
ರೀ
ನಾಯಕ ನಟರೆಲ್ಲ ಬರ್ಬೇಕಲ್ಲ.
ನಮ್ಗೆ ಆಗಿಲ್ಲ.
ಗಮನಕ್ಕೆ ಬಂದಿದ್ದೆ ನಿಜವಾದಲ್ಲಿ ತಡೆ ಹಿಡಿಯಕ್ಕೆ ಏನ್ ಬೇಕೋ ಆ ಪ್ರಯತ್ನ ಪಡ್ತೀವಿ ಸರ್.
ಸರ್, ಎಲ್ಲಾರು ಸರ್, ಅವ್ನು ಬೇರೆಯವನಲ್ಲ ಸರ್, ಅವ್ರಿಗೂ ನಾವೇನು ಅಸಹಕಾರ ಅಂತ ಹೇಳಿದೀವೋ
Thank you.
ಅಧ್ಯಕ್ಷರೇ,
ಅದನ್ನ ತಗೊಳ್ತೀವಿ ಅಂತ ಹೇಳಿ ಸರ್.
ಅದನ್ನೇ ಅದನ್ನೇ ತಗೊಂಡಿದ್ದೀವಿ ಸರ್.
ಮತ್ತೆ ಅದನ್ನ ಕಳ್ಸ್ಕೊಡ್ತೀವಿ ಮಾಡ್ಬಿಡ್ತೀವಿ. ನಾವ್ ಹೇಳ್ದಂಗೆ ಅವ್ರು ಕೇಳ್ಬೇಕು, ನಾವ್ ಹೇಳ್ದಂಗೆ ಅವ್ರು ಕೇಳ್ಬೇಕು.
ಅಧ್ಯಕ್ಷರೇ, ಅಧ್ಯಕ್ಷರೇ,
ವಾಣಿಜ್ಯ ಮಂಡಳಿ ಹೇಳ್ದಂಗೆ.
ಆಯ್ತು ಆಯ್ತು.
ಅಧ್ಯಕ್ಷರೇ, ಏನಂತ ಕಂಪ್ಲೇಂಟ್ ಕೊಡ್ತೀರಾ ಮನು ಬಗ್ಗೆ?
ಹಾ,
ಈಗ ಯಾವ ವಾಣಿಜ್ಯ ಮಂಡಳಿ ಕಡೆಯಿಂದ ಏ- ಏನಂತ ಕೊಡ್ತಿದ್ದೀರಾ ಅಂತ?
ಅದೇ ಅವನು ಕ್ಯಾಸೆಟ್ ಆಡಿಯೋ ಕ್ಯಾಸೆಟ್ ಇದು ಬರ್ದಿದ್ರಲ್ಲ, ಅದ್ರ ಮೇಲೆ ಕಂಪ್ಲೇಂಟ್ ಕೊಡು.
ಅರ್ಜಿ ಮಾಡ್ತಾ ಇದೀವಿ ಈಗ ಅದು.
ಆಮೇಲೆ ಕೆಟ್ಟ ಕೆಟ್ಟದಾಗಿ ಹಿರಿಯ ನಟರುಗಳ ಬಗ್ಗೆ, ಆಮೇಲೆ ಈ ಹಿಂದೆ ಈ ಹಿಂದೆ ಅಣ್ಣವರ ನಟನೆಯ ಚಿತ್ರಗಳಿಗೂ ಕೂಡ ತುಣುಕುಗಳನ್ನ ಕೆಟ್ಟ ಪದ ಬ- ಬ- ಬಳಸ್ಕೊಂಡು ಮಾಡಿದ್ರಲ್ಲ, ಅದನ್ನು ಸೇರಿಸಿ ಕೊಡ್ತಾ ಇದೀವಿ. ಆಲ್ರೆಡಿ ಕೊಟ್ಟಿದೀವಿ. ಈಗ ಇನ್ನೊಂದ್ ಸರಿ ಸೈಬರ್ಗೆ ಮತ್ತೆ ಪೊಲೀಸ್ ಕಮಿಷನರ್ಗೆ ಕೊಡ್ತಾ ಇದೀವಿ ಸರ್.
Thank you sir.
ಅಭಿಮಾನಿಗಳೇ ಮಾಡ್ಬಿಟ್ಟವ್ರ ಸರ್ ಆ ಕೆಲಸನ.
ನಾವು ಅಂದ್ರೆ ನಾವು ನೀವು ಮಾಡಬಾರ್ದು ಅಂತನಾ?
ಶಿವಣ್ಣ ಆನೆ ಸರ್, ನಾಯಿ ಬೊಗಳುತ್ತು ಅಂತ ತಲೆ
ಅಲ್ಲ, ನಾವು ಮಾಡಬಾರ್ದಾ?
ಹಾ,
ಕೆಡಿಸ್ಕೊಂತಾರೆ
ಮಾಡಬಾರ್ದು.
ಅವ್ರು ತಲೆ ಕೆಡ್ಸ್ಕೊಂಡಿಲ್ಲ.
ಇಗ್ನೋರ್ ಮಾಡ್ಬೇಕಾಗಿತ್ತು. ಏನ್ ಗೊತ್ತಾ, ಇದೇ ಒಂದು ನಿರ್ಧಾರ, ಇದೇ ಒಂದು ಇದನ್ನ ಸೋನು ನಿಗಮ್ ವಿಚಾರದಲ್ಲಿ ತೋರಿಸ್ದೆ ಹೋದ್ರಿ ಅದನ್ನ.
ಅಲ್ಲಲ್ಲ, ನೀವೇ ಕೇಳ್ತೀರಾ ಏನ್ ಮಾಡ್ತಾ ಇದೀರ ಅಂತ.